ಮೊನ್ನೆ ಜಿಲ್ಲಾ ಮಂತ್ರಿಗಳು ಈ ಜಿಲ್ಲೆಯಲ್ಲಿ ನಡೆದಂಥ ಕೆಲವು ವಿಚಾರಗಳ ಬಗ್ಗೆ ಜೆ ಡಿ ಎಸ್ ಅದಕ್ಕೆ ಕಾರಣ, ಅದರಲ್ಲೂ ಪ್ರಮುಖವಾಗಿ ನಮ್ಮ ನಾಯಕರಾದಂಥ ಕುಮಾರಸ್ವಾಮಿ ಅವರ ಬಗ್ಗೆ ಹಲವಾರು ಆರೋಪಗಳನ್ನು ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ನಾವೆಲ್ಲರೂ ಇವತ್ತು ನಿಮ್ಮ ಮುಂದೆ ಬಂದು ಕೂತು ಕೆಲವು ವಿಚಾರಗಳನ್ನು ಪ್ರಸ್ತಾಪ ಮಾಡಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಇಲ್ಲಿ ಸೇರಿದ್ದೇವೆ. ಏನು ಕೆರಗೋಡಿನಲ್ಲಿ ಒಂದು ಧ್ವಜಸ್ತಂಭದ ವಿಚಾರವಾಗಿ ಒಂದು ಉದ್ರಿಕ್ತವಾದಂಥ ಒಂದು ವಾತಾವರಣ ಸೃಷ್ಟಿಯಾಯಿತು. ಅದಕ್ಕೆ ಮೂಲ ಕಾರಣ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಇವತ್ತಿನ ಶಾಸಕರಾಗಿರ್ತಕ್ಕಂಥ ಗಣಿಗ ರವಿಯವರು ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಿಮ್ಮ ಮುಂದೆ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ಕಾರಣ, ಪಕ್ಷಾತೀತವಾಗಿ ಈ ಧ್ವಜಸ್ತಂಭವನ್ನ ಕೆರಗೋಡು ಗ್ರಾಮದಲ್ಲಿ ಮಾಡಬೇಕು ಅಂತೇಳಿ ಶಾಸಕರೇ ಸ್ಥಳ ಪರಿಶೀಲನೆ ಮಾಡಿ ಸ್ವಲ್ಪ ಹಿಂದಕ್ಕೆ ಹಾಕಲಿ ಅಂತಕ್ಕಂಥದ್ದನ್ನ ಅಲ್ಲಿ ಪಕ್ಷಾತೀತವಾಗಿ ಎಲ್ಲರನ್ನ ಊರಿನ ಯಜಮಾನರು ಸೇರಿಸ್ಕೊಂಡು ಹೇಳಿ ಧ್ವಜಸ್ತಂಭವನ್ನು ನಡೆಸಿ ಇಪ್ಪತ್ತೆರಡನೇ ತಾರೀಕು ಆ ಧ್ವಜಸ್ತಂಭದ ಉದ್ಘಾಟನೆಗೆ ನಾನೇ ನನ್ನ ಜವಾಬ್ದಾರಿ ತಗೊಂಡು ಮಾಡ್ತೀನಿ ಅಂತಕ್ಕಂಥ ವಾಗ್ದಾನವನ್ನ ಕೆರಗೋಡು ಗ್ರಾಮದಲ್ಲಿ ಕೊಟ್ಟಿರ್ತಕ್ಕಂಥದ್ದಕ್ಕೆ ಗ್ರಾಮಸ್ಥರ ಸಾಕ್ಷಿ. ಇಲ್ಲಿ ಮೂಲ ಪ್ರಾರಂಭ ಆದಂಥದ್ದು ಮಾರುಗೋಡಿನಲ್ಲಿ ಬಹಳ ದೊಡ್ಡ ಪ್ರಮಾಣದಲ್ಲಿ ತಿರುಪತಿ ವೆಂಕಟೇಶ್ವರನ ತಿಮ್ಮಪ್ಪನ ದೇವಸ್ಥಾನವನ್ನ ಬಹಳ ವರ್ಷಗಳಿಂದ ಕಟ್ಟಿ ಅದನ್ನ ಇಪ್ಪತ್ತೊಂದು ಇಪ್ಪತ್ತು ಇಪ್ಪತ್ತೆರಡನೇ ತಾರೀಕು ಲೋಕಾರ್ಪಣೆ ಮಾಡ್ತಕ್ಕಂಥ ಕಾರ್ಯಕ್ರಮ ಇದ್ದ ಕಾರಣದಿಂದ ನಮ್ಮ ನಾಯಕರಾದಂಥ ಕುಮಾರಣ್ಣವರು ಆ ಕಾರ್ಯಕ್ರಮಕ್ಕೆ ಬರಲಿಕ್ಕೆ ನಮ್ಮ ಮುಖಂಡರಾದಂಥ ರಾಮಚಂದ್ರ ಅವರ ನೇತೃತ್ವದಲ್ಲಿ ಕುಮಾರಣ್ಣವರು ಭೇಟಿ ಮಾಡಿ ಇಪ್ಪತ್ತೆರಡನೇ ತಾರೀಕು ಆ ಕಾರ್ಯಕ್ರಮಕ್ಕೆ ಬರಲೇಬೇಕು ಅಂತಕ್ಕಂಥ ಒತ್ತಾಯ ತಂದ ಹಿನ್ನೆಲೆಯಲ್ಲಿ ದೇವೇಗೌಡಜಿಯವರು, ಚೆನ್ನಮ್ಮ ಅವರು, ಇಡೀ ಕುಟುಂಬ ಇಪ್ಪತ್ತೆರಡರ ಅಯೋಧ್ಯೆಯ ರಾಮ ಮಂದಿರ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಹೋಗ್ತಾ ಇದ್ದಂಥ ಹಿನ್ನೆಲೆಯಲ್ಲಿ ಕುಮಾರಣ್ಣವರು, ನಿಖಿಲ್ ಕುಮಾರಸ್ವಾಮಿ ಅವರು ಅವ್ರಿಗೂ ಆಹ್ವಾನ ಇದ್ದು ದೊಡ್ಡವ್ರ ಜೊತೆ ಹೋಗ್ಬೇಕಾದಂಥ ಅನಿವಾರ್ಯ ಇತ್ತು. ಆ ಕಾರಣದಿಂದ ನಾನು ಇಪ್ಪತ್ತನೇ ತಾರೀಕಿಗೆ ಬಂದು ಹೋಗ್ತೀನಿ ಅಂತಕ್ಕಂಥ ಹಿನ್ನೆಲೆಯಲ್ಲಿ ಮಾರ್ಗೋಡ್ನಳ್ಳಿಗೆ ಬರ್ತಕ್ಕಂಥ ಒಂದು ಕಾರ್ಯಕ್ರಮ ಇದ್ದ ಕಾರಣದಿಂದ ಅಲ್ಲಿಯ ಮುಖಂಡರುಗಳು ಇವೆಲ್ಲ ಸೇರಿ ಕುಮಾರಸ್ವಾಮಿಯವರು ನಾಡಿದ್ದು ಬರಲ್ಲ, ಇವತ್ತೇ ಅದಕ್ಕೊಂದು ಪೂಜೆ ಮಾಡ್ಸೋಣ ಅಂತೇಳಿ ಮಧ್ಯಾಹ್ನನೇ ಎಲ್ಲ ಸಂ ಕಾರ್ಯ ಪೂಜಾ ಕಾರ್ಯಕ್ರಮಗಳನ್ನ ಮುಗಿಸಿ ಧ್ವಜವನ್ನು ಈಗಾಗಲೇ ಅಲ್ಲೇ ಅವತ್ತೇ ಅನಾವರಣ ಮಾಡಿದ್ರು. ಕುಮಾರಣ್ಣವರು ಆರೋಗ್ಯ ಸರಿ ಇಲ್ಲದ ಕಾರಣದಿಂದ ನಾನು ಬರ್ಲಿಕ್ಕಾಗೋದಿಲ್ಲ, ತಿರ್ಗಾ ಇಲ್ಲಿ ಬಂದು ಸ್ಟ್ರೈನ್ ಆಗುತ್ತೆ, ನಾನು ಇಪ್ಪತ್ತೊಂದರ ಬೆಳಗ್ಗೆನೇ ಅಯೋಧ್ಯೆಗೆ ಹೋಗ್ಬೇಕಾಗಿರೋದ್ರಿಂದ ನೀವು ಮುಖಂಡರುಗಳು ಹೋಗಿ ರಾಮಚಂದ್ರ ನೀವೆಲ್ಲ ಆ ಕಾರ್ಯಕ್ರಮಕ್ಕೆ, ಮಾರ್ಗೋಡ್ನಳ್ಳಿ ಕಾರ್ಯಕ್ರಮಕ್ಕೆ ಚಾಲನೆ ಕೊಡಿ ಅಂತಕ್ಕಂಥ ಮಾತನ್ನ ನಮ್ಮ ಗಮನಕ್ಕೆ ತಂದ್ರು. ನಾವು ಹೋಗುವಷ್ಟರಲ್ಲಿ ಕೆರಗೋಡ್ನಲ್ಲಿ ನಮ್ಮನ್ನು ಆರೂವರೆ ಗಂಟೆಯಲ್ಲಿ ಅಡ್ಡ ಹಾಕಿದ್ರು. ನಾವಿವತ್ತೊಂದು ಧ್ವಜಾರೋಹಣ ಮಾಡಿದ್ದೀವಿ, ನೀವು ಬಂದು ಪೂಜೆ ಸಲ್ಲಿಸಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ದಾರಿಲಿ ಹೋಗುವಂಥ ಸಂದರ್ಭದಲ್ಲಿ ನಾವು ನಮ್ಮ ರಘುನಂದ ಅವರು, ರಾಮಚಂದ್ರ ಅವರ ಒಂದು ಲೀಡರ್ಶಿಪ್ಪಲ್ಲಿ ಹೋಗಿ ಪೂಜೆ ಮಾಡಿ ನಾವು ಮಾರ್ಗೋಡ್ನಳ್ಳಿಗೆ ತೆರಳಿದ್ವಿ. ಅದಾದ ಮೇಲೆ ಮೂಲ ಅಲ್ಲಿಂದನೇ ಪ್ರಾರಂಭ ಆಗಿರ್ತಕ್ಕಂಥದ್ದು. ಇದು ನನಗೆ ಬಿಟ್ಟು ಫ್ಲಾಗ್ ಹಾಸ್ಟಿಂಗ್ ಮಾಡಿದ್ರಲ್ಲ ಅನ್ನೋ ಕಾರಣಕ್ಕೆ ಇಲ್ಲದ ರೀತಿಯಲ್ಲಿ ಇವತ್ತು ರವಿ ಗಣಿಗ ಅವರು ಸ್ಟೇಟ್ಮೆಂಟ್ ಮಾಡಿ ಈ ಪರಿಸ್ಥಿತಿ ಉದ್ಭವ ಆಗಲಿಕ್ಕೆ ಮೂಲ ಕಾರಣಕರ್ತರು ರವಿ ಗಣಿಗ ಅವರು. ಇಲ್ಲಿ ಬೇಕಾದಂಥ ಎಲ್ಲ ದಾಖಲಾತಿಗಳನ್ನು ಬಹುತೇಕ ಹೆಚ್ಚು ಸಕ್ರಿಯವಾಗಿ ತೋರಿಸ್ಕೊಂಡಂತ ನಮ್ಮ ಸುರೇಶ್ ಗೌಡರು ನಿಮ್ಗೆ ಕೊಡ್ತಾರೆ, ಯಾವ ಹಂತದಲ್ಲಿ ಏನಾಯಿತು ಏನದ್ರ ಬಗ್ಗೆ. ಅದಾದಮೇಲೆ ಇಪ್ಪತ್ತೇಳನೇ ತಾರೀಕು ತನಕನೂ ಧ್ವಜ ಹಾರಾಟ ಆಗಿದೆ. ಅಯೋಧ್ಯೆಯಲ್ಲಿ ರಾಮ ಮಂದಿರ ಲೋಕಾರ್ಪಣೆ ಆಯಿತು. ಇಡೀ ಹಳ್ಳಿ ಹಳ್ಳಿನಲ್ಲಿ ರಾಮನ್ ಪೂಜೆ ಮಾಡಿದ್ರು. ಇದು ಒಂದು ರೀತಿ ಅವ್ರಿಗೆ ಸಹಿಸ್ಕೊಳ್ಳಿಕ್ಕೆ ಆಗ್ಲಿಲ್ಲ ರವಿ ಗಣಿಗ ಅವರಿಗೆ. ಬಂದು ಏಕಾಏಕಿ ಧ್ವಜವನ್ನ, ಕಂಬವನ್ನ ತೆಗೆಸುವಂತ ಪ್ರಕ್ರಿಯೆಗೆ ಮುಂದಾದ್ರು.
ರವಿ ಗಣಿಗ ಅವರಿಗೆ ನಾನು ಈ ಸಂದರ್ಭದಲ್ಲಿ, ಆಮೇಲೆ ಜಿಲ್ಲಾ ಮಂತ್ರಿಗಳಿಗೆ ಹೇಳಲಿಕ್ಕೆ ಬಯಸ್ತೇನೆ, ನೀವು ಇಲ್ಲೇ ಇದ್ದಂಥವ್ರು, ಗ್ರಾಮ ಪಂಚಾಯಿತಿಯಿಂದ ಡೆಲ್ಲಿಯ ತನಕ ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಒಂದು ಇಂಥ ಅಹಿತಕರವಾದಂಥ ಘಟನೆಗಳನ್ನು ಈ ಜಿಲ್ಲೆನಲ್ಲಿ ನಡಿಲಿಕ್ಕೆ ಬಿಟ್ಟಿಲ್ಲ ಅಂತಕ್ಕಂಥದ್ದನ್ನು ಜ್ಞಾಪಕಕ್ಕೆ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ನಮ್ಮ ಪ್ರಪ್ರಥಮ ಬಾರಿಗೆ ಅವರು ನಾವೆಲ್ಲ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿ ಜವಾಬ್ದಾರಿ ನಿರ್ವಹಿಸುವಂಥ ಸಂದರ್ಭದಲ್ಲಿ ಶಾಸಕರುಗಳ ರೀತಿ ಇಂಥ ಸೌಹಾರ್ದತೆಯನ್ನು ಕಾಪಾಡ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡಿರ್ತಕ್ಕಂಥ ಇತಿಹಾಸ ಇದೆ ಅಂತಕ್ಕಂಥ ಮಾತನ್ನ ಜಿಲ್ಲಾ ಮಂತ್ರಿಗಳಿಗೆ ನಾನು ಜ್ಞಾಪಿಸಲಿಕ್ಕೆ ಇಷ್ಟಪಡ್ತೇನೆ. ದೇವೇಗೌಡರ ಕುಟುಂಬ ಈ ಜಿಲ್ಲೆಗೆ ಕೊಟ್ಟಿರ್ತಕ್ಕಂಥ ಕೊಡುಗೆಗಳ ಬಗ್ಗೆ ಒಂದು ದೊಡ್ಡ ವೇದಿಕೆನ ನಾನೇ ವ್ಯವಸ್ಥೆ ಮಾಡ್ತೀನಿ. ಇನ್ಯಾರು ಬೇಡ, ಕುಮಾರಸ್ವಾಮಿ ಅವ್ರ ಒಂದು ಕಡೆ ನಿಂತ್ಕೊಳ್ಳಿ, ನಾನೊಂದು ಕಡೆ ನಿಂತ್ಕೊತೀನಿ, ಚಲುವರಾಯಸ್ವಾಮಿ ಅವ್ರ ಒಂದು ಕಡೆ ನಿಂತ್ಕೊಳ್ಳಿ, ನಾನೊಂದು ಕಡೆ ನಿಂತ್ಕೋತೀನಿ. ಎ ಟು ಝೆಡ್ ದೇವೇಗೌಡರು ಈ ರಾಜ್ಯದ ನೀರಾವರಿ ಮಂತ್ರಿಗಳಾದಂಥ ಸಂದರ್ಭದಿಂದ ಇಲ್ಲಿಯ ತನಕ ಎಳೆ ಎಳೆಯಾಗಿ ಈ ಜಿಲ್ಲೆಯನ್ನ ಒಂದು ಸಮಗ್ರವಾಗಿ ಅಭಿವೃದ್ಧಿ ಮಾಡುವಂಥ ವಿಚಾರ ಇರ್ಬೋದು, ಈ ಜಿಲ್ಲೆಯನ್ನ ಏಕತೆಯಿಂದ ತೆಗೆದುಕೊಂಡು ಹೋಗುವಂಥ ವಿಚಾರ ಇರ್ಬೋದು, ಯಾವ್ಯಾವ ಪರಿಶ್ರಮಗಳನ್ನ ಹಾಕಿದ್ದಾರೆ ಅಂತಕ್ಕಂಥ ಮಾತನ್ನ, ವಿಚಾರಗಳನ್ನ ನಿಮ್ಮ ಇದೇ ತರ ಕೂತ್ಕೊಳ್ಳೋಣ. ಇಲ್ಲೇ ಬೇಡ, ದೊಡ್ಡ ಸಭೆನೇ ಬೇಡ, ನಾನೊಂದ್ ಕಡೆ ಕೂತ್ಕೋತೀನಿ, ನೀವೊಂದ್ ಕಡೆ ಕೂತ್ಕೊಳ್ಳೋಣ, ಇದೇ ಸಭಾಂಗಣದಲ್ಲಿ ವಿನಿಮಯ ಮಾಡ್ಕೊಳ್ಳೋಣ. ಒಂದನ್ನ ಜ್ಞಾಪಕಕ್ಕೆ ಇಷ್ಟಪಡ್ತೇನೆ, ನಾವಿನ್ನೂ ಬ್ಯಾನರ್ ಕಟ್ತಾ ಇದ್ದು ಸಾವಿರದ ಒಂಬೈನೂರ ಎಂಬತ್ನಾಲ್ಕು ಎಂಬತ್ತೈದರಲ್ಲಿ ಪಕ್ಷದ ಬ್ಯಾನರ್ ಕಟ್ತಾ ಇದ್ದು, ಒಂದು ಮದ್ದೂರು ತಾಲೂಕಿನಲ್ಲಿ ಲೋಕಭಾವನಿ ಒಳಗೆ ಬಿಡ್ಜಾಕೋ ವಿಚಾರದಲ್ಲಿ ಗಲಾಟೆ ಎತ್ಕೊಂತು ಎರಡು ಗುಂಪು, ಒಂದು ಎಸ್ ಎಂ ಕೃಷ್ಣ ಅವ್ರ ಗುಂಪು, ಒಂದು ಮಂಚೇಗೌಡರ ಗುಂಪು. ಸಿಂಸಾ ನದಿಗೆ ಸಿಂಸಾ ನದಿಗೆ ಅಲ್ಲೊಂದು ಬ್ರಿಡ್ಜ್ ಮಾಡುವಂಥ ವಿಚಾರದಲ್ಲಿ ಎಸ್ ಎಂ ಕೃಷ್ಣರ ಗುಂಪು ಇಲ್ಲಿ ಮಾಡಬೇಕು ಅಂತ, ಮಂಚೇಗೌಡರ ಗುಂಪು ಇಲ್ಲಿ ಮಾಡಬೇಕು ಅಂತೇಳಿ ಗೌಡ್ರು ಶಂಕುಸ್ಥಾಪನೆಗೆ ಬಂದರು. ಆ ಕಡೆ ಸಾವಿರಾರು ಜನ, ಈ ಕಡೆ ಸಾವಿರಾರು ಜನ. ಏನ್ ಮಾಡ್ಬೋದು ಒಬ್ರು ನಾಯಕರು? ರಾಜಕೀಯ ಮಾಡಲಿಲ್ಲ. ಎರಡು ಜನ ಎರಡು ಗುಂಪು ಕೇಳ್ತಕ್ಕಂಥ ಎರಡು ಬ್ರಿಡ್ಜನ್ನು ಮಂಜೂರು ಮಾಡೋ ಶಂಕುಸ್ಥಾಪನೆ ಆರ್ಡರ್ ಕೂತಿರ್ತಾವೆ, ಅದು ಮಂಜೂರು ಮಾಡಿಸ್ಕೊಂಡು ಆರ್ಡರ್ ಕಾಪಿ ತರಿಸ್ಕೊಂಡು ಎರಡು ಕಡೆ ಬ್ರಿಡ್ಜನ್ನ ಶಂಕುಸ್ಥಾಪನೆ ಹೊಡೆದು ಮಾಡಿದಂಥ ಇತಿಹಾಸ ಈ ಜಿಲ್ಲೆ ಒಳಗಿದೆ. ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಕೆಲವು ಸಮಯ ಇನ್ನೂ ಪಾಪ ಅವ್ರು ರಾಜಕಾರಣಕ್ಕೆ ಬಂದಿಲ್ಲ ಅಂತ ಕಾಣುತ್ತಾರೆ.
ಯಾವ ಮಾತು ಬಾಯಿನಲ್ಲಿ ಈ ಮಾತುಗಳು ಹೇಳ್ತೀರಿ, ಈ ಜಿಲ್ಲೆ ಕೊಡುಗೆ ಏನು ಅಂತೇಳಿ? ನೀವು ಸಾವಿರದ ಒಂಬೈನೂರ ತೊಂಬತ್ತೈದು ಜಿಲ್ಲಾ ಪಂಚಾಯತಿ ಮೆಂಬರು ಆದ್ರಿ, ಉಪಾಧ್ಯಕ್ಷರು ಆದ್ರಿ. ಅಲ್ಲಿಯ ರಾಜಕೀಯ ಅಲ್ಲಿದ್ದಂಥ ಶಾಸಕರ ಕೆಲವು ಜನವಿರೋಧಿ ನೀತಿಗಳಿಂದ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಶಾಸಕರು ಆಗಿ ಆಯ್ಕೆ ಆದ್ರಿ. ಎಷ್ಟು ಸಲ ನಮ್ಮ ಮುಂದೆ ಕಣ್ಣೀರು ಹಾಕಿಲ್ಲ ಕುಮಾರಸ್ವಾಮಿ ಅವರ ಮನೆಯಲ್ಲಿ. ನಾನು ಟಿ ಸಿ ಹಾಕ್ಸಕ್ಕಾಗ್ತಾ ಇಲ್ಲ ನಾನು ಶಾಸಕನಾಗಿ ಅಂತಕ್ಕಂಥ ಮಾತನ್ನ ನಮ್ಮ ಸಮ್ಮುಖದಲ್ಲಿ ಹೇಳಿದ್ದೀರಿ. ನಡಿ ಬ್ರದರ್, ನಾನು ಜನರಲ್ಲಿ ರಿಕ್ವೆಸ್ಟ್ ಮಾಡ್ತೀನಿ, ಟಿ ಸಿ ಹಾಕೋ ಅಧಿಕಾರವನ್ನ ಚಲುವರಾಯ ಸ್ವಾಮಿಗೆ ನಾನು ಮುಂದಿನ ದಿನಗಳಲ್ಲಿ ಕೊಡಿಸ್ತೀನಿ, ಅಂದ್ರೆ ಸರ್ಕಾರದಲ್ಲಿ ಮಂತ್ರಿಯಾಗಿ ಮಾಡಿ ಜವಾಬ್ದಾರಿ ನಿರ್ವಹಿಸುವಂತ ಜವಾಬ್ದಾರಿ ಕೊಡ್ತೀನಿ ಅಂತೇಳಿ ಕಾರ್ಯಕರ್ತರ ಸಭೆ ಕರೆದು ಹೇಳಿದಂಥ ಇತಿಹಾಸ ನಮ್ಮ ಕಣ್ಮುಂದಿದೆ. ಎರಡ್ ಸಾವಿರದ ನಾಲ್ಕರಲ್ಲಿ ಧರ್ಮಸಿಂಗ್ ಅವರು ಮುಖ್ಯಮಂತ್ರಿ ಆದರು, ನೀವು ಮಂತ್ರಿಗಳಾದ್ರಿ, ಜಿಲ್ಲಾ ಉಸ್ತುವಾರಿ ಜವಾಬ್ದಾರಿ ಹೊತ್ರಿ. ಅವತ್ತಿಂದ ಯಾವ್ಯಾವ ಅಭಿವೃದ್ಧಿ ಮಾಡ್ತೀವಿ ಅಂತಕ್ಕಂಥದ್ದು ಮಾಡಿದ್ದೀರಿ ಅಂತಕ್ಕಂಥದ್ದು ಗೊತ್ತಿಲ್ಲ ನಿಮ್ಗೆ? ಇಲ್ಲ ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಈ ಸಮಸ್ಯೆ ಉದ್ಭವ ಆದಾಗ ತಕ್ಷಣ ಜಿಲ್ಲಾಡಳಿತ ಕಚೇರಿ ಕೂತ್ಕೊಂಡು ಕರೆದು ಯಾವುದೇ ಕಾರಣಕ್ಕೂ ಇದು ಒಂಬತ್ತು ದಿನಗಳ ಕಾಲ ಬಾವುಟ ಹಾರಿದೆ, ಈ ಸಮಸ್ಯೆ ಉದ್ಭವ ಆದ ತಕ್ಷಣ ಬಂದು ಸಮಸ್ಯೆ ಬಗೆಹರಿಸ್ಬೋದಿತ್ತು. ಏಕಾಏಕಿ ರಾತ್ರಿ ಪೊಲೀಸ್ ಫೋರ್ಸ್ ಹಾಕಿ ಧ್ವಜ ಇಳಿಸಿ, ಒಂದು ಪ್ರೋಟೋಕಾಲ್ ಇದೆ, ಯಾವುದೇ ರಾಷ್ಟ್ರ ಧ್ವಜವನ್ನು ಬೆಳಗ್ಗೆ ಒಂಬತ್ತು ಗಂಟೆ ಒಳಗೆ ಹಾರಿಸ್ಬೇಕು ಅಂತಕ್ಕಂಥದ್ದು. ಮೂರು ಮೂರುವರೆ ಗಂಟೆಯಲ್ಲಿ ಹೋಗಿ ಬಹಳ ರಾಷ್ಟ್ರ ಧ್ವಜದ ಬಗ್ಗೆ ಗೌರವ ಇರ್ತಕ್ಕಂಥವ್ರು ತಾವು ರಾಷ್ಟ್ರ ಧ್ವಜವನ್ನ ಹಾರಿಸಿದ್ರಿ. ಈ ಸಮಸ್ಯೆಯನ್ನ ಕಿಂಚಿತ್ತಾರು ಬಗೆಹರಿಸ್ಬೇಕು ಅಂತಕ್ಕಂಥ ಜವಾಬ್ದಾರಿ ನಿಮ್ಗಿರ್ಲಿಲ್ಲ. ಜಿಲ್ಲಾ ಉಸ್ತುವಾರಿ ಸಚಿವರಾಗಿ ಮೊದಲು ನಿಮ್ ಜವಾಬ್ದಾರಿ ಏನು ಅಂತಕ್ಕಂಥದ್ದು ಅರ್ಥ ಮಾಡ್ಕೊಂಡು ಕೆಲಸ ಮಾಡಿ.